ಸಮಾಜಶಾಸ್ತ್ರದಲ್ಲಿ ಮೊದಲ ಪಾಠ ಇದೆ ಭಾರತೀಯ ಸಮಾಜ ನಿರ್ಮಾಣ ಮತ್ತು ಜನಸಂಖ್ಯಾಶಾಸ್ತ್ರ. ಇದರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ತಂದಿದ್ದೀನಿ. ನಾನು ಫಸ್ಟ್ ಪಾರ್ಟಲ್ಲಿ ನಿಮಗೆ 1 ಮತ್ತು 2 ಅಂಕದ ಪ್ರಶ್ನೋತ್ತರಗಳನ್ನು ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು ಲೈನ್ ಅಪ್ ಮಾಡ್ತೀನಿ. ಸೊ ದಯಮಾಡಿ 2nd PUCಯಲ್ಲಿ ಕನ್ನಡ ಬರ್ತಾ ಇದ್ದಾವೆ, ಇಂಗ್ಲೀಷ್ ಇದೆ, ಹಿಂದಿ ಭಾಷೆಗಳಲ್ಲಿದ್ದಾವೆ. ಆಮೇಲೆ ಆರ್ಟ್ಸ್ ಮತ್ತು ಕಾಮರ್ಸ್ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಪಾಠದ ಪ್ರಶ್ನೋತ್ತರ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ಆರಾಮಾಗಿ ನೀವು ವಿಡಿಯೋ ಅದಾವ, ಸೊ ಆಡಿಯೋಗಳನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪೇರ್ ಮಾಡಿದ್ರು ಕೂಡ ಸ್ಕೋರನ್ನು ಮಾಡ್ಬೋದು. ಸೊ ಎಲ್ಲ ಕವರ್ ಮಾಡಿದ್ದೀವಿ, ಇಷ್ಟು ಓದಿದರೆ ಸಾಕು, ಬೇರೆ ಏನೂ ಓದೋ ಅವಶ್ಯಕತೆ ಇಲ್ಲ. ಸೊ ಫಸ್ಟ್ ಬಹು ಆಯ್ಕೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋದಾದರೆ, ಭಾರತೀಯ ಜನಸಮೂಹದಲ್ಲಿ ಯಾರು ಮಾಡಿದ ಜನಾಂಗೀಯ ವರ್ಗೀಕರಣವನ್ನು ಅಧಿಕೃತ ಅಂತ ಪರಿಗಣಿಸಿದ್ದಾರೆ ಅಂತ ಕೇಳಿದರೆ BS ಗುಹಾ ಅನ್ನೋದು ರೈಟ್ ಆನ್ಸರ್. ಕಾಡರ್ ಮತ್ತು ಇರುಳ ಜನರಲ್ಲಿ ಯಾವ ಜನಾಂಗದ ಲಕ್ಷಣಗಳು ಕಂಡುಬರುತ್ತವೆ? ನಿಗ್ರಿಟೋ. ಅಂಡಮಾನ್ ದ್ವೀಪಗಳ ಒಂಗೆ ಮತ್ತು ಜಾರ್ವಾ ಬುಡಕಟ್ಟುಗಳು ಯಾವ ಜನಾಂಗದ ಲಕ್ಷಣಗಳನ್ನು ಹೊಂದಿದ್ದಾರೆ? ನಿಗ್ರಿಟೋ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ನಾಲ್ಕನೇ ಪ್ರಶ್ನೆ, ರಾಜ್ಮಹಲ್ ಪರ್ವತ ಪ್ರದೇಶದಲ್ಲಿ ನಿಗ್ರಿಟೋ ಲಕ್ಷಣಗಳನ್ನು ಹೊಂದಿರುವ ಬುಡಕಟ್ಟು ಯಾವುದು? ಬಡಿಗ. ಮಧ್ಯ ಭಾರತದ ಬಹಳಷ್ಟು ಬುಡಕಟ್ಟುಗಳು ಯಾವ ಜನಾಂಗಕ್ಕೆ ಸೇರುತ್ತವೆ? ಪ್ರೋಟೋ ಅಸ್ಟಲೈಟ್. ಹಿಮಾಲಯ ಪ್ರಾಂತ ಮತ್ತು ಭಾರತದ ಈಶಾನ್ಯ ಭಾಗದ ಬುಡಕಟ್ಟು ಸಮೂಹಗಳು ಯಾವ ಜನಾಂಗೀಯ ಸಮೂಹಕ್ಕೆ ಸೇರ್ತವೆ? ಮಂಗೋಲೈಡ್. ದ್ರಾವಿಡ ಭಾಷೆಗಳು ಮತ್ತು ಸಂಸ್ಕೃತಿಯೊಂದಿಗೆ ನಿಕಟ ಸಂಬಂಧ ಹೊಂದಿರುವ ಜನಾಂಗೀಯ ಸಮೂಹ ಮೆಡಿಟರೇನಿಯನ್ ಸಮೂಹ. ಎಂಟನೇ ಪ್ರಶ್ನೆ, ಪಾರ್ಸಿ ಜನಸಮೂಹವು ಯಾವ ಜನಾಂಗೀಯ ಲಕ್ಷಣಗಳನ್ನು ಹೊಂದಿದೆ? ಅರ್ಮೆನೈಡ್. ಭಾರತದ ಸಂಸ್ಕೃತಿ ಮತ್ತು ಸಮಾಜದ ಮೇಲೆ ಅಗಾಧ ಪ್ರಭಾವ ಬೀರಿದ ಜನಾಂಗೀಯ ಸಮೂಹ ಯಾವುದು? ನಾರ್ಡಿಕ್. ಸಿಂಧೂ ನದಿ ನಾಗರಿಕತೆಯಲ್ಲಿ ಯಾವುದು ಬಂದರು ಪಟ್ಟಣವಾಗಿತ್ತು? ಲೋಥಾಲ್. ಅತ್ಯಂತ ಪ್ರಾಚೀನ ವೇದ ಯಾವುದು? ಋಗ್ವೇದ. ನೆಕ್ಸ್ಟ್ ಬರೋದು ರಾಮಾಯಣವನ್ನು ಬರೆದವರು ಯಾರು? ವಾಲ್ಮೀಕಿ. ಮಹಾಭಾರತವನ್ನು ಬರೆದವರು ವೇದವ್ಯಾಸರು. ಅರ್ಥಶಾಸ್ತ್ರವನ್ನು ಬರೆದವರು ಯಾರು? ಕೌಟಿಲ್ಯ. ಮನುಸ್ಮೃತಿಯನ್ನು ಬರೆದವರು ಮನು. ಭಾರತಕ್ಕೆ ಮೊದಲ ಬಂದ ಯುರೋಪಿಯನ್ ವಸಾಹತು ಸಮೂಹ ಪೋರ್ಚುಗೀಸರು. ಸಿಂಧೂ ಪ್ರದೇಶದ ಜನರನ್ನು ಸೂಚಿಸಲು ಹಿಂದೂ ಎಂಬ ಪದವನ್ನು ಯಾರು ಬಳಸಿದರು? ಅರಬ್ಬರು. ಹಿಂದೂ ಮತ್ತು ಇಸ್ಲಾಂ ಧರ್ಮಗಳ ಅಂಶಗಳನ್ನು ಪಡೆದುಕೊಂಡು ಭಾರತದಲ್ಲಿ ಬೆಳೆದ ಧಾರ್ಮಿಕ ಪಂಥ ಸಿಖ್ ಧರ್ಮ. ಭಾರತದಲ್ಲಿ ಗೋವಾ ಜನಸಂಸ್ಕೃತಿಯನ್ನು ರೂಪಿಸುವಲ್ಲಿ ಯಾರ ಪಾತ್ರ ಪ್ರಮುಖ? ಪೋರ್ಚುಗೀಸರು. ಭಾರತ ಸಂವಿಧಾನದ 8ನೇ ಅನುಸೂಚಿ ಪ್ರಕಾರ ಎಷ್ಟು ಭಾಷೆಗಳನ್ನು ಅಧಿಕೃತ ಅಂತ ಘೋಷಿಸಿದ್ದಾರೆ? 22. ಕನ್ನಡವು ಯಾವ ಭಾಷಾ ಸಮೂಹಕ್ಕೆ ಸೇರಿದೆ? ದ್ರಾವಿಡ. ಸಿಖ್ ಧರ್ಮದ ಸಂಸ್ಥಾಪಕ ಗುರುನಾನಕ್. ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬ. ಕನ್ನಡವನ್ನು ಶಾಸ್ತ್ರೀಯ ಭಾಷೆ ಎಂದು ಸರ್ಕಾರ ಯಾವಾಗ ಘೋಷಿಸಿತು? 2008ರಲ್ಲಿ. ಆಂಧ್ರ ಪ್ರದೇಶದಿಂದ ಪ್ರತ್ಯೇಕಗೊಂಡು ರಚನೆಗೊಂಡ ರಾಜ್ಯ ತೆಲಂಗಾಣ. ಪ್ರಪಂಚದ ಅತ್ಯಂತ ಹಳೆಯ ಜಲ ವಿವಾದ ಕಾವೇರಿ ನದಿಗೆ ಸಂಬಂಧಿಸಿದೆ. ಇನ್ನು 1961ರಲ್ಲಿ ರಚನೆಯಾದ ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಸಂಪೂರ್ಣಾನಂದರು. ಡೆಮೋಗ್ರಫಿ ಎಂಬ ಪದವನ್ನು ಪರಿಚಯಿಸಿದವರು ಅಚಿಲ್ ಗಿಲಿಯಾರ್ಡ. ಡೆಮೋಗ್ರಫಿ ಎಂಬ ಪದವನ್ನು ಅಚಿಲ್ ಗಿಲಿಯಾರ್ಡ್ ಯಾವಾಗ ಪರಿಚಯಿಸಿದರು? 1855. ಡೆಮೋಸ್ ಪದದ ಅರ್ಥವೇನು? ಜನರು. ಭಾರತದಲ್ಲಿ ಯಾವ ವರ್ಷವನ್ನು ಜನಸಂಖ್ಯಾ ವಿಭಾಜಕ ವರ್ಷ ಅಂತ ಕರಿತೀವಿ? 1921. ಒಡಿಲ ತುಳಿತಕ್ಕೆ ಕೇಡು ಹೆಣ್ಣು ಭ್ರೂಣ ಹತ್ಯೆಯ ವಚಿದು ಅಧ್ಯಯನದ ಕರ್ತೃ ಮಂಜುನಾಥ್ ಅದ್ದೆ. ಕರ್ನಾಟಕದ ಯಾವ ಜಿಲ್ಲೆ ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದೆ? ವಿಜಯಪುರ.
ಸುಕನ್ಯಾ ಸಮೃದ್ಧಿ ಯೋಜನೆ ಜಾರಿಗೆ ಬಂದ ವರ್ಷ 22/1/2015. ಭಾರತದ ಯಾವ ರಾಜ್ಯ ಅತ್ಯಂತ ಕಡಿಮೆ ಮಕ್ಕಳ ಲಿಂಗಾನುಪಾತ ಹೊಂದಿದೆ? ಪಂಜಾಬ. ಭಾರತದ ಯಾವ ರಾಜ್ಯ ಅತಿ ಹೆಚ್ಚು ಮಕ್ಕಳ ಲಿಂಗಾನುಪಾತ ಹೊಂದಿದೆ? ಸಿಕ್ಕಿಂ. 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಹೆಚ್ಚು ಜನಸಂಖ್ಯೆ ಹೊಂದಿದೆ? ಬೆಂಗಳೂರು ನಗರ. 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಕಡಿಮೆ ಜನಸಂಖ್ಯೆ ಹೊಂದಿದೆ? ಕೊಡಗು. 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ಲಿಂಗಾನುಪಾತ ಹೊಂದಿದೆ? ಬೆಂಗಳೂರು. 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಹೆಚ್ಚು ಲಿಂಗಾನುಪಾತ ಹೊಂದಿದೆ? ಉಡುಪಿ. 41, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಹೆಚ್ಚು ಪರಿಶಿಷ್ಟ ಜಾತಿಯನ್ನು ಹೊಂದಿದೆ? ಕೋಲಾರ. 42, 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ಪರಿಶಿಷ್ಟ ಜಾತಿ ಹೊಂದಿದೆ? ಉಡುಪಿ. 43, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚಿನ ಪರಿಶಿಷ್ಟ ಪಂಗಡವನ್ನು ಹೊಂದಿದೆ? ರಾಯಚೂರು. 44, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ಪರಿಶಿಷ್ಟ ಪಂಗಡರನ್ನು ಹೊಂದಿದೆ? ಮಂಡ್ಯ. 45, 2011ರ ಜನಗಣತಿಯ ಪ್ರಕಾರ ಹೆಚ್ಚು ಸಾಕ್ಷರತೆ ಹೊಂದಿರುವ ಕರ್ನಾಟಕದ ಜಿಲ್ಲೆ ದಕ್ಷಿಣ ಕನ್ನಡ. 46, 2011ರ ಜನಗಣತಿಯ ಪ್ರಕಾರ ಕಡಿಮೆ ಸಾಕ್ಷರತೆ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾದಗಿರಿ. 47, ಕುಟುಂಬ ಯೋಜನೆ ಅಳವಡಿಸಿಕೊಂಡ ಪ್ರಥಮ ದೇಶ ಭಾರತ. 48, ಭಾರತ ಕುಟುಂಬ ಯೋಜನೆಯನ್ನು ಯಾವಾಗ ಅಳವಡಿಸಿಕೊಂಡಿತ್ತು? 1952ರಲ್ಲಿ. ಇನ್ನು ಬಿಟ್ಟ ಸ್ಥಳಗಳಿತ್ತು. ಮೇನ್ ಇಂಪಾರ್ಟೆಂಟ್ ಅಂದರೆ ಭಾರತವನ್ನು ಭಾಷೆಗಳು ಮತ್ತು ಜನಾಂಗಗಳ ಸಂಗ್ರಹಾಲಯ ಅಂತ ಕರೆದವನೇ RK Mukherjee. Kannada dash ಭಾಷಾ ವರ್ಗಕ್ಕೆ ಸೇರಿದೆ ದ್ರಾವಿಡ. 1790ರಲ್ಲಿ ಡ್ಯಾಶ್ನಲ್ಲಿ ನಡೆಸಿದ ಜನಗಣತಿ ಪ್ರಪಂಚದ ಮೊದಲ ಆಧುನಿಕ ಜನಗಣತಿ ಅಮೆರಿಕ. 4, 2011ರ ಜನಗಣತಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಕರ್ನಾಟಕದ ಪಾಲು 5.05%. ಐದನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ಭಾರತದ ರಾಜ್ಯಗಳಲ್ಲಿ ಕರ್ನಾಟಕ ಡ್ಯಾಶ್ನೇ ಸ್ಥಾನ ಹೊಂದಿದೆ 7. 6, ಕುಟುಂಬ ಯೋಜನೆಯನ್ನು 1777ರಲ್ಲಿ ಡ್ಯಾಶ್ ಎಂದು ಮರುನಾಮಕರಣ ಮಾಡಿದರು ಕುಟುಂಬ ಕಲ್ಯಾಣ. ಏಳನೇ ಪ್ರಶ್ನೆ, ಏಷ್ಯಾದ ಉಪಖಂಡ ಎಂದು ಡ್ಯಾಶ್ ಅನ್ನು ಕರೆಯಲಾಗಿದೆ ಭಾರತ. ಇನ್ನು ಹೊಂದಿಸಿ ಆಲ್ರೆಡಿ ಬರೆದಿದ್ದೀವಿ. ಭಾಷಾ ಸಮೀಕ್ಷೆ ಗ್ರಿಯರ್ಸನ್, ಡೆಮೋಗ್ರಫಿ ಅಚ್ಲಿ ಗಿಲಿಯಾರ್ಡ್, ಜನಾಂಗೀಯ ವರ್ಗೀಕರಣ BS Guha, ರಾಷ್ಟ್ರೀಯ ಭಾವೈಕ್ಯತೆ ಸಂಪೂರ್ಣಾನಂದ, ಒಡಲ ತುಡಿತಕ್ಕೆ ಕೇಡು ಮಂಜುನಾಥ ಅದ್ದೆ. ಇನ್ನು ಗೋವಾ ಜನಸಂಸ್ಕೃತಿ ಪೋರ್ಚುಗೀಸ, ಉಲ್ಟಾ, ಅಸ್ಸಾಂ, ಖಲಿಸ್ತಾನ್, ಶಿಖ್, ಮದ್ರಾಸ್, ದ್ರಾವಿಡಸ್ಥಾನ, ಪಶ್ಚಿಮ ಬಂಗಾಳ, ಗೂರ್ಖಾಲ್ಯಾಂಡ್. ಇನ್ನು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು. ಭಾರತದ ಯಾವುದಾದರೊಂದು ಪ್ರಾಚೀನ ಹೆಸರು ಭರತಖಂಡ, ಭರತವರ್ಷ. ಭಾರತದ ಜನಾಂಗೀಯ ಸಮೂಹಗಳಲ್ಲಿ ಯಾವುದಾದರೊಂದನ್ನು ಹೆಸರಿಸಿರಿ ನಿಗ್ರಿಟೋಗಳು. ಅಂಡಮಾನಿನ ಓಂಗೆಗಳು ಯಾವ ಜನಾಂಗೀಯ ಲಕ್ಷಣ ಹೊಂದಿದ್ದಾರೆ? ನಿಗ್ರಿಟೋ. ಭಾರತದ ಪ್ರಾಚೀನ ನಾಗರಿಕತೆ ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆಯ ನಗರಗಳು ಹರಪ್ಪ, ಮೆಹೆಂಜೋದಾರೋ, ಕಾಲಿಬಂಗಲ್. ಹಿಂದೂ ಧರ್ಮದ ಪ್ರಾಚೀನ ಹೆಸರು ಸನಾತನ ಧರ್ಮ.
ಸಿಂಧೂ ನದಿ ನಾಗರಿಕತೆ ಬೆಳವಣಿಗೆಗೆ ಕೊಡುಗೆ ನೀಡಿದ ಯಾವುದಾದರೊಂದು ಜನಾಂಗೀಯ ಸಮೂಹ ಪ್ರೋಟೋ ಅಸಲಾಂ ಮತ್ತು ಮೆಡಿಟರೇನಿಯನ್ನರು. ದ್ವಿಜ ಪದದ ಅರ್ಥ, ದ್ವಿಜ ಅಂದರೆ ಎರಡು ಬಾರಿ ಜನಿಸಿದವನು ಎಂದರ್ಥ, ಬ್ರಾಹ್ಮಣ ಎಂದರ್ಥ. ಇನ್ನು ಹಿಂದೂ ಧರ್ಮದ ಯಾವುದಾದರೊಂದು ಸಾಹಿತ್ಯಿಕ ಆಧಾರಗಳು ವೇದಗಳು, ಉಪನಿಷತ್ತುಗಳು ಮತ್ತು ಬ್ರಾಹ್ಮಣಕಗಳು. ಭಾರತದ ಯಾವುದಾದರೊಂದು ಮಹಾಕಾವ್ಯ ರಾಮಾಯಣ, ಮಹಾಭಾರತ. ಭಾರತದಲ್ಲಿ ಹುಟ್ಟಿ ಬೆಳೆದ ಧರ್ಮಗಳಲ್ಲಿ ಒಂದು ಬೌದ್ಧ ಧರ್ಮ, ಜೈನ ಧರ್ಮ. ಭಾರತಕ್ಕೆ ಕ್ರೈಸ್ತ ಧರ್ಮ ಪರಿಚಯಿಸಿದವರು ಸಂತ ಥಾಮಸ್ ಮತ್ತು ಬಾರ್ತಲೋಮಿಯೋ. 13. ಜಜಿಯಾ ಎಂದರೇನು? ಹಿಂದೂಗಳ ಮೇಲೆ ವಿಧಿಸುತ್ತಿದ್ದ ತಲೆಗಂದಾಯ. ಅಶ್ರಫ್ ಎಂದರೆ ಯಾರು? ಮೂಲ ಮುಸ್ಲಿಮರು. ಅಜಫ್ ಎಂದರೆ ಯಾರು? ಕೆಳಜಾತಿಗಳಿಂದ ಮುಸ್ಲಿಂ ಮತಕ್ಕೆ ಮತಾಂತರ ಹೊಂದಿದವರು. 16ನೇ ಪ್ರಶ್ನೆ, ಭಾರತದ ವೈವಿಧ್ಯತೆಯ ಯಾವುದಾದರೊಂದು ಮೂಲ ಭೌಗೋಳಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ. ಯಾವುದಾದರೊಂದು ಇಂಡೋ ಆರ್ಯನ್ ಭಾಷೆಯನ್ನು ಹೆಸರಿಸ್ರಿ, ಹಿಂದಿ, ಸಂಸ್ಕೃತ. 18. ಯಾವುದಾದರೊಂದು ದ್ರಾವಿಡ ಭಾಷೆಯನ್ನು ಹೆಸರಿಸ್ರಿ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ. 19. ಯಾವುದಾದರೊಂದು ಆಸ್ಟ್ರಿಕ್ ಭಾಷೆಯನ್ನು ಹೆಸರಿಸ್ರಿ, ಮುಂಡಾರಿ ಮತ್ತು ಸಂತಾಲಿ. 20. ಯಾವುದಾದರೊಂದು ಟಿಬೆಟೋ ಬರ್ಮನ್ ಭಾಷೆಯನ್ನು ಹೆಸರಿಸ್ರಿ, ಬೋಡೋ ಮತ್ತು ಕುರ್ಕಿ. 21. ಯಾವುದಾದರೊಂದು ಯುರೋಪಿಯನ್ ಭಾಷೆಯನ್ನು ಹೆಸರಿಸ್ರಿ, ಇಂಗ್ಲಿಷ್ ಮತ್ತು ಫ್ರೆಂಚ್. ಭಾರತದ ಯಾವುದಾದರೊಂದು ಅಲ್ಪಸಂಖ್ಯಾತರ ಸಮೂಹವನ್ನು ಹೆಸರಿಸ್ರಿ, ಜೈನರು, ಬೌದ್ಧರು. ಸಿಖರ ಪವಿತ್ರ ಯಾತ್ರಾ ಸ್ಥಳ ಯಾವುದು? ಅಮೃತ್ಸರದ ಸ್ವರ್ಣಮಂದಿರ. ಭಾರತದ ಏಕತೆಯ ಮೂಲಗಳಲ್ಲಿ ಒಂದು ಭೌಗೋಳಿಕ ಏಕತೆ, ಭಾಷಾ ಏಕತೆ. 25. ರಾಷ್ಟ್ರೀಯ ಭಾವೈಕ್ಯತೆಯ ಯಾವುದಾದರೊಂದು ಲಕ್ಷಣ ಬರೀರಿ. ದೇಶದ ಎಲ್ಲ ಜನರು ನಾವು ಎಂಬ ಭಾವನೆಯೊಂದಿಗೆ ಒಗ್ಗಟ್ಟಿನಿಂದ ಇರೋದು. ಇನ್ನು ರಾಷ್ಟ್ರೀಯ ಭಾವೈಕ್ಯತೆಯ ಯಾವುದಾದರೊಂದು ಸವಾಲು ಪ್ರಾಂತೀಯತೆ ಮತ್ತು ಕೋಮುವಾದ. ಪ್ರಾಂತೀಯವಾದವನ್ನು ಪ್ರೋತ್ಸಾಹಿಸುವ ಒಂದು ಅಂಶ ಅಸಮತೋಲನ ಆರ್ಥಿಕ ಯೋಜನೆ. ಡೆಮೋಗ್ರಫಿ ಅಂದರೆ ಜನಸಂಖ್ಯಾಶಾಸ್ತ್ರ. ಇನ್ನು 2011ರ ಜನಗಣತಿ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು? 121 ಕೋಟಿ. 43. ಮಂಗೋಲೈಡ್ ಜನಾಂಗದ ಎರಡು ಉಪಭಾಗಗಳನ್ನು ಹೆಸರಿಸಿ, ಪಾಲಿಯೋ ಮಂಗೋಲೈಡ್ ಮತ್ತು ಟಿಬೆಟೋ ಮಂಗೋಲೈಡ್. 44. ಪಶ್ಚಿಮ ಬಾಕಿ ಸೆಫಾಲರ ಮೂರು ಉಪವಿಭಾಗಗಳನ್ನು ಬರೆದಿದ್ದಾರೆ. ಅಲ್ಲಿ ಅಲ್ಫನಾಯ್ಕ್ ಇದೆ, ಡಿನಾರಿಕ್ ಇದೆ, ಆರ್ಮೇನಾಯ್ಡ್ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರೆದ್ರೆ ನಿಮಗೆ ಕಂಪಲ್ಸರಿ ಆಗಿರ್ತಕ್ಕಂಥ ಅಂಕಗಳನ್ನು ಕೊಡ್ತಿದ್ರು ಫ್ರೆಂಡ್ಸ್. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಇತ್ತು, ಇಂಡೋ ಆರ್ಯನರ ಉಪಸಮೂಹಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಅಲ್ಲಿ ಏನು ಬರಿಬೇಕಾಗಿತ್ತು ಅಂತಂದ್ರೆ ಎಸ್, ರಾಜನ್ಯ, ಬ್ರಾಹ್ಮಣ ಮತ್ತು ವೇಶ್ಯ. ಇನ್ನು ದ್ವಿಜರ ಮೂರು ಸಮೂಹಗಳು ರಾಜನ್ಯ, ಬ್ರಾಹ್ಮಣ, ವೇಶ್ಯ. ಪ್ರಾಚೀನ ಭಾರತದಲ್ಲಿದ್ದ ವರ್ಣಗಳು ಬ್ರಾಹ್ಮಣ, ಕ್ಷತ್ರಿಯ, ವೇಶ್ಯ, ಶೂದ್ರ. 48. ಅರಣ್ಯೀಕರಣದ ಪ್ರಕ್ರಿಯೆಗಿದ್ದ ಎರಡು ತೊಡಕುಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಅಲ್ಲಿ ನೀವು ಏನು ಬರಿಬೇಕಾಗಿತ್ತಂದ್ರೆ ವಿಲೀನಕ್ಕೆ ಬುಡಕಟ್ಟುಗಳ ವಿರೋಧ, ವಿಲೀನಕ್ಕೆ ಪ್ರಬಲ ಸಮೂಹಗಳ ವಿರೋಧ. ಇನ್ನು ಅರಣ್ಯೀಕರಣ ಪ್ರಕ್ರಿಯೆಯಲ್ಲಿ ಸ್ವಾಂಗೀಕರಣಕ್ಕೆ ವಿರೋಧಿಸಿದ ಯಾವುದಾದರೂ ಎರಡು ಸಮೂಹ ಆಂಧ್ರದ ರೆಡ್ಡಿಗಳು, ಕೇರಳದ ನಾಯರ್ಗಳು, ತಮಿಳುನಾಡಿನ ಯರವಾಗಳು ಮತ್ತು ಮಹಾರಾಷ್ಟ್ರದ ಮರಾಠರು ಅಂತ ನೀವು ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತೀರಿ. ಇನ್ನು ಭಾರತವನ್ನು ಪ್ರವೇಶಿಸಿದ ಎಸ್, ಯಾವುದಾದರೂ ಎರಡು ವಸಾಹತು ಸಮೂಹಗಳನ್ನು ಕೇಳಿದರು. ಸೊ ವೆರಿ ಈಸಿ, ಇಂಗ್ಲೀಷರು ಮತ್ತು ಫ್ರೆಂಚರು ಅನ್ನೋದನ್ನು ನೀವು ಬರೀಬೇಕಾಗಿತ್ತು. ಸೊ ಅದನ್ನು ಬರೆದ್ರೆ ನಿಮಗೆ ಖಂಡಿತವಾಗಿರ್ತಕ್ಕಂಥ ಅಂಕಗಳನ್ನು ಕೊಡ್ತಿದ್ರು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗ್ತೀನಿ ಫ್ರೆಂಡ್ಸ್. ಪ್ರಶ್ನೆ ಇತ್ತು, ಭಾರತದ ಸಂಸ್ಕೃತಿಗೆ ಮುಸ್ಲಿಮರು ನೀಡಿದ ಎರಡು ಕೊಡುಗೆಗಳು ಯುನಾನಿ ವೈದ್ಯ ಪದ್ಧತಿ, ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ. ಏಕತೆ ಎಂದರೇನು? ಏಕತೆಯು ನಾವೆಲ್ಲ ಒಂದು ಅಥವಾ ನಾವು ಎಂಬ ಭಾವನೆಯನ್ನು ಸೂಚಿಸ್ತದೆ. ವಿಭಿನ್ನ ಸಂಸ್ಕೃತಿಯ ಉನ್ನತ ಮಟ್ಟದ ಸಹಕಾರ, ಪರಸ್ಪರ ತಿಳುವಳಿಕೆ, ಸಮಾನ ಮೌಲ್ಯಗಳು, ಅನನ್ಯತೆ ಮತ್ತು ರಾಷ್ಟ್ರಪ್ರಜ್ಞೆಗಳ ಮೂಲಕ ಒಗ್ಗೂಡುವುದೇ ಆಗಿದೆ ಅನ್ನೋದನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ವೈವಿಧ್ಯತೆ ಎಂದರೆ ಏನು? ಆನ್ಸರ್ ಇತ್ತು, ಜನಸಮೂಹವೊಂದರಲ್ಲಿ ಭೌಗೋಳಿಕ, ಧಾರ್ಮಿಕ, ಭಾಷೆ, ಜನಾಂಗಗಳಲ್ಲಿ ಸಾಮೂಹಿಕವಾದ ವ್ಯತ್ಯಾಸ ಇರೋದು ವಿವಿಧತೆ. ಇನ್ನು ಭಾರತದ ಯಾವುದಾದರೂ ಎರಡು ಭಾಷಾ ಸಮೂಹ ಇಂಡೋ ಆರ್ಯನ್, ದ್ರಾವಿಡಿಯನ್. ಭಾರತವನ್ನು ಭಾಷಾ ಸಂಗ್ರಹಾಲಯ ಅಂತಲೇ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಭಾರತದಲ್ಲಿ ಹಲವಾರು ಭಾಷೆಗಳನ್ನು ಮಾತನಾಡುವ ಜನಸಮೂಹಗಳು ನೆಲೆಸಿರೋದ್ರಿಂದ ಭಾರತವನ್ನು ಭಾಷಾ ಸಂಗ್ರಹಾಲಯ ಅಂತಲೇ ಕರೀತಾರೆ. ಇನ್ನು ಭಾರತ ಸಂವಿಧಾನದ ಅಧಿಕೃತ ಭಾಷೆ ಎನಿಸಿದ ಎರಡು ಭಾಷೆ ಕನ್ನಡ, ಹಿಂದಿ. ಭಾರತದ ಯಾವುದಾದರೂ ಎರಡು ಧರ್ಮಗಳು ಹಿಂದೂ, ಇಸ್ಲಾಂ. ಹಿಂದೂಗಳ ಮೂರು ಪಂಥಗಳು ಶೈವ, ವೈಷ್ಣವ, ಶಾಕ್ತರು. ನೆಕ್ಸ್ಟ್ ಬೌದ್ಧ ಧರ್ಮದ ಎರಡು ಪಂಗಡಗಳು ಮಹಾಯಾನ ಮತ್ತು ಹೀನಯಾನ. ಜೈನ ಧರ್ಮದ ಎರಡು ಪಂಗಡಗಳು ಶ್ವೇತಾಂಬರ ಮತ್ತು ದಿಗಂಬರ. ಇಸ್ಲಾಂ ಧರ್ಮದ ಎರಡು ಪಂಗಡಗಳು ಶಿಯಾ ಮತ್ತು ಸುನ್ನಿ. ಕ್ರೈಸ್ತ ಧರ್ಮದ ಎರಡು ಪಂಗಡಗಳು ರೋಮನ್ ಕ್ಯಾಥಲಿಕ್ ಮತ್ತು ಪ್ರೊಟೆಸ್ಟೆಂಟರು. ಸಿಖ್ಖರ ಧಾರ್ಮಿಕ ಸಂಕೇತಗಳು ಕೇಶ, ಕಂಗ, ಕಡ, ಕಿರ್ಪಾನ, ಕಚ್ಚ. ಇನ್ನು ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು ಅಂತ ಪ್ರಶ್ನೆ ಬಂದಿತ್ತು. ಇಲ್ಲಿ ಬೆಂಜಮಿನ್ ಅವರು ಏನು ಹೇಳಿದ್ದಾರೆ ಅಂದ್ರೆ, ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸ್ವಾಂಗೀಕರಣಗೊಳ್ಳೋದಕ್ಕೆ ಏನಂತ ಕರೆದಿದ್ದಾರೆ ಅಂತಂದರೆ ಎಸ್, ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರೆದಿದ್ದಾರೆ. ಇನ್ನು ರಾಮ್ ಅಹುಜಾ ಪ್ರಕಾರ ಭಾರತದಲ್ಲಿ ಕಂಡುಬರುವ ಉಗ್ರವಾದದ ಎರಡು ಪ್ರಕಾರಗಳನ್ನು ಕೇಳಿದರು. ಪಂಜಾಬ್ ಖಲಿಸ್ತಾನ್ ಮೂಲದ ಉಗ್ರವಾದ, ಕಾಶ್ಮೀರದ ಉಗ್ರವಾದ. ಇನ್ನು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಲಿಕ್ಕೆ ಡಾಕ್ಟರ್ ಸಂಪೂರ್ಣಾನಂದ ಸಮಿತಿ ನೀಡಿದ ಶಿಫಾರಸುಗಳು ಯಾವುವು? ಪಠ್ಯಕ್ರಮ ಪುನರ್ರಚನೆ, ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ. ಇನ್ನು ಡೆಮೋಗ್ರಫಿ ಪದದ ಉತ್ಪತ್ತಿ ಕೇಳಿದರು. ಸೊ ಡೆಮೋಗ್ರಫಿ ಎಂದರೆ ಜನಸಂಖ್ಯಾಶಾಸ್ತ್ರ. ಇದು ಗ್ರೀಕ್ ಭಾಷೆಯ ಡೆಮೋಸ್ ಮತ್ತು ಗ್ರಾಫಿನ್ ಎಂಬ ಪದದಿಂದ ಬಂದಿದೆ. ಡೆಮೋಸ್ ಎಂದರೆ ಜನರು, ಗ್ರಾಫಿನ್ ಎಂದರೆ ಚಿತ್ರಣ. ಇನ್ನು ಜನಸಂಖ್ಯಾಶಾಸ್ತ್ರವನ್ನು ವ್ಯಾಖ್ಯಾನಿಸಲಿಕ್ಕೆ ಕೇಳಿದ್ರೆ the Blackwell dictionary of sociology ಅವರು ಬರೆದಿರ್ತಕ್ಕಂಥದ್ದು ಮಾನವ ಜನಸಂಖ್ಯೆಯ ಬೆಳವಣಿಗೆ, ಗಾತ್ರ, ಸಮ್ಮಿಶ್ರಣ, ಹಂಚಿಕೆ ಮತ್ತು ಚಲನೆಗೆ ಸಂಬಂಧಿಸಿದ ಕ್ರಮಬದ್ಧವಾದ ಅಧ್ಯಯನವೇ ಜನಸಂಖ್ಯಾಶಾಸ್ತ್ರ. ಇನ್ನು ಜನಸಂಖ್ಯಾಶಾಸ್ತ್ರದ ಎರಡು ವಿಧಗಳನ್ನು ಕೇಳಿದ್ರು, ಔಪಚಾರಿಕ ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ಜನಸಂಖ್ಯಾಶಾಸ್ತ್ರ. ಇನ್ನು ಸಾಮಾಜಿಕ ಜನಸಂಖ್ಯಾಶಾಸ್ತ್ರ ಅಂದರೆ ಜನಸಂಖ್ಯಾ ರಚನೆಗಳು ಮತ್ತು ಅವುಗಳ ಬದಲಾವಣೆಗಳಿಗೆ ಕಾರಣ ಮತ್ತು ಪರಿಣಾಮಗಳನ್ನು ಶೋಧಿಸೋದು ಸಾಮಾಜಿಕ ಜನಸಂಖ್ಯಾಶಾಸ್ತ್ರ. ಜನಗಣತಿ ಅಂದರೆ ಏನು ಅಂತ ಕೇಳಿದ್ರು, ನಿರ್ದಿಷ್ಟ ಕ್ಷೇತ್ರದಲ್ಲಿ ವಾಸಿಸುವ ಜನರಿಗೆ ಸಂಬಂಧಿಸಿದ ಮಾಹಿತಿಯನ್ನು ವ್ಯವಸ್ಥಿತವಾಗಿ ಸಂಗ್ರಹಿಸುವುದು ಜನಗಣತಿ. ಇನ್ನು ಲಾಸ್ಟ್ ಕೇಳಿದ್ರು, ಜನಸಂಖ್ಯಾ ಲಾಭಾಂಶ ಎಂದರೆ ಏನು?
ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ದೊರೆಯಬಹುದಾದ ಅನುಕೂಲವೇ ಜನಸಂಖ್ಯಾ ಲಾಭಾಂಶ. ಇನ್ನು ಅವಲಂಬನಾತ್ಮಕ ಅನುಪಾತ ಎಂದರೇನು ಅಂತ ಕೇಳಿದರು. ಇಲ್ಲಿ 0ರಿಂದ 14 ವಯಸ್ಸಿನ ಒಟ್ಟು ಜನಸಂಖ್ಯೆ ಹಾಗೂ 65 ವರ್ಷ ಮೇಲ್ಪಟ್ಟ ಒಟ್ಟು ಜನಸಂಖ್ಯೆ ಮತ್ತು 15ರಿಂದ 65 ವಯೋಮಾನದ ಒಟ್ಟು ಜನಸಂಖ್ಯೆ ಅನುಪಾತ ಅವಲಂಬನಾತ್ಮಕ ಅನುಪಾತ. ಇನ್ನು ಲಿಂಗಾನುಪಾತ ಎಂದರೇನು ಕೇಳಿದರು. 1000 ಪುರುಷರಿಗೆ ಮಹಿಳೆಯರ ಸಂಖ್ಯೆಯನ್ನು ಲೆಕ್ಕ ಹಾಕೋದೇ ಲಿಂಗಾನುಪಾತ. ದೇಮಾರು ಅಂದ್ರೆ ಏನು? ಸೊ ಡಿ ಎಂದರೆ ಡಾಟರ್, ಮಗಳು, ಇ ಎಂದರೆ ಎಲಿಮಿನೇಷನ್, ಮಗಳನ್ನು ಕೊಂದು ಹಾಕು ಅಂತ ಅರ್ಥ. ಅಂದರೆ ಮಕ್ಕಳ ಲಿಂಗಾನುಪಾತ ಕಡಿಮೆ ಇರುವ ಪಂಜಾಬ, ಹರಿಯಾಣ, ಗುಜರಾತ, ಮಹಾರಾಷ್ಟ್ರ ರಾಜ್ಯಗಳನ್ನು ಇದು ಸೂಚಿಸ್ತದೆ. ಇನ್ನು ದೇಮಾರ್ ರಾಜ್ಯಗಳನ್ನ ಹೆಸರಿಸಿ ಕೇಳಿದ್ರು. ಪಂಜಾಬ್, ಹರಿಯಾಣ, ಗುಜರಾತ್ ಮತ್ತು ಮಹಾರಾಷ್ಟ್ರ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 77ರಲ್ಲಿ ಕೇಳಿದ್ರು ಬೀಮಾರು ರಾಜ್ಯಗಳನ್ನ ಅಂತ ಕೇಳಿದ್ದಾರೆ. ಸೊ ಬೀಮಾರು ರಾಜ್ಯಗಳಂದರೆ ನೀವು ಏನು ಬರೀಬೇಕಾಗಿತ್ತಪ್ಪ ಅಂತಂದರೆ ಎಸ್, ಬಿಹಾರ್, ಮಧ್ಯಪ್ರದೇಶ್, ರಾಜಸ್ಥಾನ್, ಉತ್ತರ ಪ್ರದೇಶ. 4 ವೇದಗಳನ್ನು ಕೇಳಿದ್ದಾರೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇನ್ನು ಲಾಸ್ಟ್ 79 ಭಾಷಾವಾದ ಎಂದರೇನು ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿಗೆ ತನ್ನ ಭಾಷೆಯ ಬಗ್ಗೆ ಇರುವ ಅತಿಯಾದ ನಿಷ್ಠೆ ಭಾಷಾವಾದ. ಕೋಮುವಾದ ಎಂದರೆ ಏನು? ಒಂದು ಧರ್ಮದ ಜನರು ಮತ್ತೊಂದು ಧರ್ಮದ ಜನರನ್ನು ದ್ವೇಷದಿಂದ ಕಾಣುವುದು ಕೋಮುವಾದ. ಪ್ರಾಂತೀಯವಾದ ಎಂದರೇನು? ಒಂದು ಧರ್ಮದ ಜನರು